ಕನ್ನಡದ ಬಿಗ್ ಬಾಸ್ ಸೀಸನ್ ಹನ್ನೊಂದು ಹನ್ನೊಂದನೇ ವಾರಕ್ಕೆ ಕಾಲಿಟ್ಟಿದೆ. ಸ್ಪರ್ಧಿಗಳ ಮಧ್ಯೆ ಕಾಂಪಿಟೇಷನ್ ಜೋರಾಗಿದೆ. ಬಿಗ್ ಬಾಸ್ ಮನೆಯ ಇಂದಿನ ಎಪಿಸೋಡ್ನ ಪ್ರೋಮೋ ಹೊರಬಿದ್ದಿದೆ. ಕಂಟೆಸ್ಟೆಂಟ್ಗಳಿಗೆ ಮಾತ್ರವಲ್ಲದೆ ಪ್ರೇಕ್ಷಕರು ಕೂಡ ಶಾಕ್ ಆಗಿದ್ದಾರೆ. ದೊಡ್ಡ ಮನೆಯಲ್ಲಿ ಸ್ನೇಹ, ಪ್ರೀತಿ, ವಿಶ್ವಾಸಗಳು ಏನೇ ಇದ್ರೂ ಆಟದ ಮಧ್ಯೆ ಇದ್ಯಾವುವೂ ಲೆಕ್ಕಕ್ಕೆ ಇಲ್ಲ ಅನ್ನೋದು ಹಲವಾರು ಬಾರಿ ಸಾಬೀತಾಗಿದೆ. ಈ ಮಧ್ಯೆ ಇದೀಗ ಕ್ಯಾಪ್ಟನ್ಸಿ ಟಾಸ್ಕ್ನಿಂದ ಇಬ್ಬರು ಸ್ನೇಹಿತರು ದೂರವಾಗಿದ್ದು, ಗೌತಮಿ ಮತ್ತು Ugramm Manju ಫ್ರೆಂಡ್ಶಿಪ್ ಬ್ರೇಕಪ್ ಆಗಿದೆ.
ನಾನ್ ಕ್ಯಾಪ್ಟನ್ ಆದಾಗ do not lead me. ನಿಮ್ ವಾಯ್ಸ್ ಅಲ್ಲಿ ನನ್ನ ವಾಯ್ಸ್ ಕೆಳಗೆ ಹೋಗ್ತಿದೆ.
ನಾನು ಕ್ಯಾಪ್ಟನ್ ಆದಾಗ do not, ನನ್ನನ್ನು ಲೀಡ್ ಮಾಡಬೇಡಿ, ನಿಮ್ಮ ವಾಯ್ಸ್ನಲ್ಲಿ ನನ್ನ ವಾಯ್ಸ್ ಕೆಳಗೆ ಹೋಗ್ತಾ ಇದೆ. ಮೋಕ್ಷಿತಾ ಅವರು ಏನಂದ್ರು, ಅವರು ಒಬ್ಬರೇ ಮಾತಾಡ್ತಾರೆ ಅಂತ. ನಾವಿಬ್ರು ಇರಬೇಕಾದ್ರೂ ನನಗೆ ನೀವೇ ಮಾತಾಡ್ತೀರಾ ಅನ್ಸುತ್ತೆ. ಮೋಕ್ಷಿತಾ ಅವತ್ತು ಹೇಳಿದ ಲೈನ್ ಕರೆಕ್ಟ್ ಅಂತ ಅನ್ಸಿತ್ತು, ನೀವು ಹೇಳೋ ರೀತಿಯಲ್ಲಿ ಇಲ್ಲ ಅಂತ ಬೇಸರದ ಧ್ವನಿಯಲ್ಲಿಯೇ ಗೌತಮಿ ತಮ್ಮ ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ನಾನು ಏನಂದ್ರು, ಅವ್ರಿಬ್ರೇ ಮಾತಾಡ್ತಾರೆ, ನಾವಿಬ್ರು ಇರ್ಬೇಕಂದ್ರು ನನಗೆ ನೀವೇ ಮಾತಾಡ್ತೀರಾ ಅಂತಾನೆ ಅನ್ಸುತ್ತೆ. ಇವಾಗ ಅವ್ರು ಹೇಳಿದ ಲೈನ್ಸ್ ಕರೆಕ್ಟ್ ಇದೆ ಅಂತ ಅನ್ನಿಸ್ತೆ.
ಟಾಸ್ಕ್ ಮಧ್ಯೆಯೂ Ugramm Manju ವಿರುದ್ಧ ಕ್ಯಾಪ್ಟನ್ ಗೌತಮಿ ತಮ್ಮ ಸಿಟ್ಟು ಹೊರಹಾಕಿದ್ದಾರೆ. ಟಾಸ್ಕ್ ವೇಳೆ ಪದೇ ಪದೇ ಮಾತನಾಡಿದ್ದಕ್ಕೆ ಕೆರಳಿದ್ದಾರೆ. ಮಂಜು ಅವರೇ, ನಿಮಗೆ ನಾನು ಇಪ್ಪತ್ತು ಸಲ ಹೇಳೋಕ್ ಆಗಲ್ಲ ಅಂತ ಎಚ್ಚರಿಕೆ ಕೊಟ್ಟಿದ್ದಾರೆ.
ಯಾರು ಮಾತಾಡ್ಬೇಡಿ. ಮಂಜು ಅವರೇ, ನಿಮ್ಗೆ ಇಪ್ಪತ್ತು ಸತಿ ನಾನು ಹೇಳೋದಕ್ಕಾಗಲ್ಲ.
ಈ ವಾರದ ಕ್ಯಾಪ್ಟನ್ ಸೀಟ್ ಓಟದಿಂದ ಯಾರನ್ನ ಹೊರಗಿಡ್ತೀರಾ ಅಂತ ಬಿಗ್ ಬಾಸ್ ಕೇಳಿದಾಗ ಗೌತಮಿ ಅವರು ಮಂಜು ಅವರ ಹೆಸರನ್ನ ಹೇಳಿದ್ದಾರೆ.
ಮೋಕ್ಷಿತಾನು ಏನಂದ್ರು,
ನಾನು ಮಂಜು ಅವ್ರ ಹೆಸರು ತಗೋತೀನಿ.
ಇಲ್ಲ, ಗೆಳೆಯ ಗೆಳತಿ ಗೆಳೆತನ ಇರಲ್ಲ.
ಇದನ್ನ ಕೇಳಿಸ್ಕೊಂಡ ಸ್ಪರ್ಧಿಗಳು ಕೂಡ ಶಾಕ್ ಆಗಿದ್ದಾರೆ. ಅಷ್ಟೇ ಅಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಗೆಳೆಯ ಗೆಳೆತನ ಇರಲ್ಲ, ಇದೆಲ್ಲ ಮುಗಿಸುತ್ತಾ ಇದ್ದೀನಿ ಅನ್ನುವ ಮೂಲಕ ಗೌತಮಿ ಶಾಕ್ ನೀಡಿದ್ದಾರೆ. ಒಟ್ಟಾರೆ ದೊಡ್ಡ ಮನೆಯಲ್ಲಿ ಇಷ್ಟು ದಿನ ಒಬ್ಬರಿಗೊಬ್ಬರು ಬಿಟ್ಟುಕೊಡದೆ ಆಟವಾಡ್ತಾ ಇದ್ದವರು ಇದೀಗ ದೂರವಾಗಿದ್ದು ಮುಂದಿನ ದಿನಗಳಲ್ಲಿ ಹೇಗೆ ಫೈಟ್ ಮಾಡ್ತಾರೆ ಅನ್ನೋದು ಕುತೂಹಲ ಕೆರಳಿಸಿದೆ.